ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದವು, ಸೊ ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದಾವೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದ್ರ ಜೊತೆನೆ ಇವತ್ತು ನಾವು ಮೆಣಸಿನ್ಕಾಯಿ ಹರಿತಿದ್ವಿ, ಯಾವ ರೀತಿ ಮೆಣಸಿನ್ಕಾಯಿ ಮತ್ತು ಎಕರೆಗೆ ಎಷ್ಟು ಕೊಟ್ಟು ಗುತ್ತಿಗೆ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಮೊದಲ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದ ಅನ್ನೋದು ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಬ್ಯಾಡಗಿ ಮಾರ್ಕೆಟ್ ವಿಡಿಯೋ. ಈಗ ನಂತರ ತೋರಿಸ್ತಾ ಇರೋದು ನಾವು ನಿಮಗೆ ಇವತ್ತು 5531 ಮೆಣಸಿನ್ಕಾಯಿ ಹರಿತಾ ಇದೀವಲ್ಲ, ಸೊ ಇದು ಬಂದ್ಬಿಟ್ಟು 5531 ಮೆಣಸಿನ್ಕಾಯಿ ಹರಿತಾ ಇದೀವಿ. ಸೊ ಗುತ್ತಿಗೆ ಹರ್ಕೊಂಡಿದ್ವಿ. ಸೊ ಕೂಲಿ ಆದರೆ ಭಾಳಷ್ಟು ನಮಗೆ ಲಾಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಗುತ್ತಿಗೆ ಕೊಟ್ಟಿದ್ದೀವಿ. ಸೊ ಗುತ್ತಿಗೆ ಇಲ್ಲಿ ಯಾವ ರೀತಿ ನಡೀತಾ ಇದೆ ನಮ್ಮೂರಲ್ಲಿ ಅಂದರೆ, ಎಕರೆಗೆ ಕಡಿಮೆ ಕಾಯಿದ್ರೆ 12,000, 13,000, ಸ್ವಲ್ಪ ಜಾಸ್ತಿ ಕಾಯಿದ್ರೆ 15, 16,000 ಈ ರೀತಿ ಎಲ್ಲ ನಮಗೆ ನಮ್ಮೂರಲ್ಲಿ ಒಂದು ಎಕರೆಗೆ ಗುತ್ತಿಗೆ ಕೊಟ್ಟು ಈ ರೀತಿ ಹರಿಸ್ತಾ ಇದ್ದೀವಿ, ಓಕೆನಾ? ಅದ್ರ ಜೊತೆನೇ ಇವತ್ತು ನಾವು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ತಿಳಿಸ್ಕೊಡ್ತೇನೆ. ಸೊ ನಮ್ಮೂರಿಂದ ಹೋಗಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟ್ಗೆ ಕಾಯಿಗಳು ಒಂದು ರುದ್ರ ಬ್ಯಾಡಗಿ ಹೋಗಿದೆ. ಸೊ ರುದ್ರ ಬ್ಯಾಡಗಿ ಇವತ್ತು ಒಬ್ಬರದ್ದು 13,000 ಮಾರಾಟ ಆಗಿದೆ. ಸೊ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು 13,000 ಮಾರಾಟ ಆಗಿದೆ, ಓಕೆನಾ? ಇನ್ನು ಯಾಕಂದ್ರೆ ರುದ್ರ ಬ್ಯಾಡಗಿದು ಮಾರ್ಕೆಟ್ ಮಾಹಿತಿಯಲ್ಲಿ ಬಿಡೋದಿಲ್ಲ, ಯಾಕಂದ್ರೆ ಕೆಲವು ಸ್ವಲ್ಪ ಚೀಲಗಳು ಮಾತ್ರ ಹೋಗಿರ್ತವೆ. ಸೊ ಆ ಕಾರಣ ಅವರು ರಿಪೋರ್ಟ್ನ ಬಿಡೋದಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ನಮ್ಮೂರಿಂದ ಹೋಗಿರ್ತಕ್ಕಂಥ ಮಾಹಿತಿ ಕೇಳಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆನೇ ಇನ್ನು 5531 ಹೋಗಿರ್ತವೆ ನಮ್ಮೂರಿಂದ. ಸೊ ಅವು ಬಂದ್ಬಿಟ್ಟು 10ರಿಂದ 12,000ದ ಒಳಗೇನೆ ಮಾರಾಟ ಆಗಿದ್ದಾವೆ ಇವತ್ತು, ಓಕೆನಾ? 10,500, 10,700, 10,570 ಈ ರೀತಿ 11,000, 12,500 ಈ ರೀತಿ ಕೂಡ ಮಾರಾಟ ಆಗಿರ್ತವೆ. ಸೊ ಇದಿಷ್ಟು ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳ ಬೆಲೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಬ್ಯಾಡಗಿ ಮಾರ್ಕೆಟಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಯಾವ ಕಾಯಿ ಯಾವ ಬೆಲೆಗೆ ಹೈಯೆಸ್ಟ್ ರೇಟ್ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ನಾವಿಲ್ಲಿ ನೋಡೋದಾದರೆ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 52,000 ಚೀಲಗಳು ಮಾರ್ಕೆಟ್ಗೆ ಬಂದಿದೆ ಹೊಸ ಕಾಯಿ. ಇನ್ನು AC ಕಾಯಿ ಬಂದ್ಬಿಟ್ಟು 2,500 ಚೀಲಗಳು ಬಂದಿದ್ದಾವೆ. ಇನ್ನು ಮಾರಾಟ ಆಗಿರೋದು ಮಾತ್ರ 1,500 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ AC ಕಾಯಿ. ಅದರಲ್ಲಿ 2043 ಸಿಜೆಂಟಾ ಬಂದ್ಬಿಟ್ಟು 10,000ದಿಂದ 12,000ದವರೆಗೂ ಮಾರಾಟ ಆಗಿದೆ AC ಕಾಯಿ. 2043 ಸಿಜೆಂಟಾ 12,000 ಹೈಯೆಸ್ಟ್ ಇವತ್ತು ಮಾರ್ಕೆಟಲ್ಲಿ ಮಾರಾಟ ಆಗಿದೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಹೊಸ ಕಾಯಿ ಏನು 52,000 ಚೀಲಗಳು ಬಂದಿದಾವಲ್ಲ, ಅದರಲ್ಲಿ ಬಂದ್ಬಿಟ್ಟು ಡಬ್ಬಿ ಬೆಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು 25,000ದಿಂದ ಹಿಡಿದು 28,000ದವರೆಗೆ ನೋಡಿ, 25,000ದಿಂದ 28,000ದವರೆಗೂ ಮಾರಾಟ ಆಗಿದೆ ಡಬ್ಬಿ ಬೆಸ್ಟ್ ಕ್ವಾಲಿಟಿ ಕಾಯಿಗಳು, ಓಕೆನಾ? ಇನ್ನು 5531 best, 5531 best ಅಂದರೆ ಚೆನ್ನಾಗಿರ್ತಕ್ಕಂಥ, ರಿಂಗ್ ಇರ್ತಕ್ಕಂಥ, ಕಲರ್ ಇರ್ತಕ್ಕಂಥ ಕಾಯಿ ಬಂದ್ಬಿಟ್ಟು ನಾವು ಹೇಳ್ದೆಲ್ಲ ನಮ್ಮೂರಲ್ಲಿ 10,000 ಹಿಡಿದು 12,000 ಎಲ್ಲ ಮಾರಾಟ ಆಗಿದಾವೆ ಅಂತೇಳಿ. ಬಟ್ ಇಲ್ಲಿ ಮಾಹಿತಿ ಬಂದಿರೋ ಪ್ರಕಾರ 10,500ರಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಹೈಯೆಸ್ಟ್ ಪ್ರೈಸ್ ಇವತ್ತು 5531 ಬ್ಯಾಡಗಿ ಮಾರ್ಕೆಟಲ್ಲಿ 13,000 ಮಾರಾಟ ಆಗಿದೆ.
13,000 ಯಾವುದೋ ಒಂದು ಲಾಟ್ ಮಾತ್ರ ಮಾರಾಟ ಆಗಿರುತ್ತಲ್ಲ, ಸೊ ಅದೇ ಕಾರಣಕ್ಕೋಸ್ಕರ ಅವರು ಹೈಯೆಸ್ಟ್ ಪ್ರೈಸ್ ಬರೆದಿರ್ತಾರೆ. ಇನ್ನು KDL deluxe ಕಾಯಿ ಬಂದ್ಬಿಟ್ಟು 27,000ದಿಂದ ಹಿಡಿದು 31,000ದವರೆಗೂ ಮಾರಾಟ ಆಗಿದೆ. ಕಡ್ಡಿಗಾಯಿ ಡಿಲಿಕ್ಸ್ 27,000ದಿಂದ ಹಿಡಿದು 31,000ದವರೆಗೂ ಮಾರಾಟ ಆಗಿದೆ. ಇನ್ನು KDL ಕಡ್ಡಿ ಬೆಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು 20,000ದಿಂದ ಹಿಡಿದು 23,000ದವರೆಗೂ ಮಾರಾಟ ಆಗಿದೆ. KDL best 20,000ದಿಂದ ಹಿಡಿದು 23,000 ಮಾರಾಟ ಆಗಿದೆ. ಇನ್ನು 2043 10,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ. 2043 14,000 ಹೈಯೆಸ್ಟ್ ಇವತ್ತು. ಇನ್ನು DD ಕಾಯಿ ನೋಡೋದಾದರೆ 12,500ರಿಂದ ಹಿಡಿದು 14,000 ಎಲ್ಲ ಮಾರಾಟ ಆಗಿದೆ. ಸೊ ನೋಡಿ, ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದ್ರ ಜೊತೆನೇ ಇವತ್ತು ಗುಂಟೂರು ಮಾರ್ಕೆಟ್ ಬಗ್ಗೆ ತಿಳಿಸ್ಕೊಡ್ತೇನೆ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 40,000 ಚೀಲಗಳು ಹೊಸಕಾಯಿ ಅದರಲ್ಲಿ ಮಾರಾಟ ಮಾರ್ಕೆಟ್ಗೆ ಬಂದಿದ್ದಾವೆ. ಸೊ ಅದರಲ್ಲಿ ಬಂದ್ಬಿಟ್ಟು ತೇಜಕಾಯಿ ನೋಡೋದಾದರೆ 12,000ದಿಂದ ಹಿಡಿದು 15,000 ಮಾರಾಟ ಆಗಿದೆ ತೇಜ. ಇನ್ನು DD ಬಂದ್ಬಿಟ್ಟು 11ರಿಂದ 13,500 ಮಾರಾಟ ಆಗಿದೆ. ಸಿಜೆಂಟ ಬ್ಯಾಡಗಿ ಬಂದ್ಬಿಟ್ಟು 10,000ದಿಂದ 12,500 ಮಾರಾಟ ಆಗಿದೆ. 341 ಕ್ವಾಲಿಟಿ ಬಂದ್ಬಿಟ್ಟು 13ರಿಂದ 15,000 ಮಾರಾಟ ಆಗಿದೆ. ನಂಬರ್ 5 ನೋಡೋದಾದರೆ 11ರಿಂದ 14,000 ಮಾರಾಟ ಆಗಿದೆ. ಆರ್ಮೋರ್ ಬಂದ್ಬಿಟ್ಟು 9,000ದಿಂದ ಹಿಡಿದು 10,500ವರೆಗೂ ಮಾರಾಟ ಆಗಿದೆ. 355 ಬ್ಯಾಡಿಗೆ ನೋಡೋದಾದರೆ 9.5ರಿಂದ 11,500 ಮಾರಾಟ ಆಗಿದೆ. ಸೂಪರ್ 10 ನೋಡೋದಾದರೆ 10ರಿಂದ 13,500 ಎಲ್ಲ ಮಾರಾಟ ಆಗಿದೆ. ರೋಮಿಕಾಯಿ ನೋಡೋದಾದರೆ 11ರಿಂದ 13,500 ಮಾರಾಟ ಆಗಿದೆ. ಇನ್ನು 273 & KUBERA ನೋಡೋದಾದರೆ 9ರಿಂದ 11,000 ಮಾರಾಟ ಆಗಿದೆ. ಇನ್ನು 2043 ಸಿಜೆಂಟ ನೋಡೋದಾದರೆ 10ರಿಂದ 12,000 ಮಾರಾಟ ಆಗಿದೆ. ಇನ್ನು ಬಂಗಾರಾಮ್ ಕಾಯಿ ನೋಡೋದಾದರೆ 9ರಿಂದ 13,000 ಮಾರಾಟ ಆಗಿದೆ. ಓಕೆನಾ? ಸೊ ಇವತ್ತು ಗುಂಟೂರಿಗೆ 40,000 ಚೀಲಗಳು ಹೊಸ ಕಾಯಿ ಬಂದಿದ್ದಾವೆ ನೋಡಿ. ಸೊ ಬ್ಯಾಡಗಿಗೆ 52,000 ಚೀಲಗಳು ಬಂದಿದ್ದಾವೆ. ಸೊ ಎರಡು ಮಾರ್ಕೆಟಲ್ಲಿ ಬ್ಯಾಡಗಿ ಮಾರ್ಕೆಟ್ಗೆ ಪ್ರತಿ ಮಾರ್ಕೆಟ್ ದಿವಸ ಏನು ಹೈಯೆಸ್ಟ್ ಹೊಸ ಕಾಯಿ ಬರ್ತಾ ಇರೋದು ಬ್ಯಾಡಗಿ ಮಾರ್ಕೆಟ್ಗೆ. ಓಕೆನಾ? ಈಗ ಜಾಸ್ತಿ ಜನ ನಮ್ಮೂರಲ್ಲೂ ಕೂಡ ಹರಿತಾ ಇದ್ದಾರೆ. ಒಂದು 50% ಆಲ್ರೆಡಿ 5531 ಎಲ್ಲ ಹರಿತಾ ಇದ್ದಾರೆ. ರುದ್ರ ಬ್ಯಾಡಗಿ ಕೂಡ ಹರಿತಾ ಇದ್ದಾರೆ. ಸೊ ಆದಷ್ಟು ಜಾಸ್ತಿ ಬ್ಯಾಡಗಿ ಮಾರ್ಕೆಟ್ಗೆ ನಮ್ಮೂರಿಂದ ಕಾಯಿ ಕೂಡ ಹೋಗ್ತಾ ಇದ್ದಾವೆ. ಇಲ್ಲಿ ಯಾರು ದಲ್ಲಾಳಿಗಳು ಬಂದು ತೊಗೊಂತಿಲ್ಲ, ಭಾಳಷ್ಟು ಕಡಿಮೆ ಆಗಿದ್ದಾರೆ, ಒಪ್ಪಟ್ಟು ತೊಗೊಂತ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಬ್ಯಾಡಗಿ ಮಾರ್ಕೆಟ್ಗೆ ಹೋಗ್ತಾ ಇದ್ದಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾವು ಯಾವ ರೀತಿ ಮೆಣಸಿನಕಾಯಿ ಹರಿತಿದ್ದೀವಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆನೇ ಬ್ಯಾಡಗಿ ಮತ್ತು ಗುಂಟೂರು ಮಾಹಿತಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.